भारत माता की
ಯಾರು ಭಾರತವನ್ನು ಪ್ರೀತಿಸುತ್ತಾರೋ, ಯಾರು ಭಾರತವನ್ನು ಪ್ರೀತಿಸುತ್ತಾರೋ ಅವರು RSS ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಭಾರತ್ ಮಾತಾ ಕಿ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ, ಯಾರು ಭಾರತವನ್ನು ಪ್ರೀತಿಸುತ್ತಾರೋ?
ಜಿಂದಾಬಾದ್, ಜಿಂದಾಬಾದ್!
RSS ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
RSS ಜಿಂದಾಬಾದ್! ಭಾರತ್ ಮಾತಾ ಕಿ.
ಜಿಂದಾಬಾದ್!
RSS ಜಿಂದಾಬಾದ್!
ಯಾರು ಭಾರತವನ್ನ ಪ್ರೀತಿಸುತ್ತಾರೋ?
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ?
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಭಾರತ್ ಮಾತಾ ಕಿ. ಯಾರು RSS ಅನ್ನು ಪ್ರೀತಿಸುತ್ತಾರೆ?
ಅವರು ಭಾರತವನ್ನು ಪ್ರೀತಿಸುತ್ತಾರೆ.
ಭಾರತ್
ಜಿಂದಾಬಾದ್! ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
RSS ಜಿಂದಾಬಾದ್!
ಭಾರತ್ ಮಾತಾ ಕಿ. ಕಟ್ಟೋಣ, ಕಟ್ಟೋಣ!
ಹಿಂದೂ ರಾಷ್ಟ್ರ ಕಟ್ಟೋಣ!
ಕಟ್ಟೋಣ, ಕಟ್ಟೋಣ!
ಹಿಂದೂ ರಾಷ್ಟ್ರ ಕಟ್ಟೋಣ!
ಭಾರತ್ ಮಾತಾ ಕಿ.
ಈ ಕಡೆ ನೋಡ್ರಿ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ?
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ?
ಅವರು RSS ಅನ್ನು ಪ್ರೀತಿಸುತ್ತಾರೆ.
RSS ಜಿಂದಾಬಾದ್!
भारत माता की भारत माता की
ಜೈ! ಜೈ!
ಯಾರು ಭಾರತವನ್ನು ಪ್ರೀತಿಸುತ್ತಾರೋ?
ಅವರು RSS ಅನ್ನು ಪ್ರೀತಿಸುತ್ತಾರೆ.
भारत माता की जिंदाबाद, जिंदाबाद।
RSS ಜಿಂದಾಬಾದ್.
जिंदाबाद, जिंदाबाद।
ಖರ್ಗೆ ಅವ್ರು ಯಾಕಂದ್ರ RSS ಅನ್ನ ಒಂದು ಬ್ಯಾನ್ ಮಾಡ್ಬೇಕಂತ ಆಗ್ತದೆ. ಇದೇ ತಿಂಗಳ 4ನೇ ತಾರೀಕಿಗೆ ಸಿದ್ದರಾಮಯ್ಯನವ್ರಿಗೆ ಒಂದು ಲೆಟರ್ ಬರೀತಾರೆ. ಯಾಕೆ ಬ್ಯಾನ್ ಮಾಡ್ಬೇಕಂತಾರ? ಯಾಕೆ RSS ದಿಂದ ಏನ್ ಸಮಸ್ಯೆ ಆಗ್ತದ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸ್ವತಂತ್ರ ಭಾರತಕ್ಕೆ ಸ್ವತಂತ್ರ ಬಂದು 76 ವರ್ಷ ಆಯಿತು. RSS ನಿನ್ನೆ ತಾನೇ, ಮೊನ್ನೆ ತಾನೇ 100 ವರ್ಷ ಶತಾಬ್ದಿಯೋತ್ಸವ ಮಾಡ್ತು. ಅದರಿಂದ ಇವ್ರಿಗೆಲ್ಲರಿಗಿ ಏನು ಒಂದು ಫ್ಯಾಮಿಲಿ ಚಾಕ್ರಿ ಮಾಡ್ತಾ ಇದ್ದಾರೆ, ಆ ಎಲ್ಲ ಕಾಂಗ್ರೆಸ್ ನಾಯಕರಿಗೆ ದಿಗಿಲು ಬಡ್ದಂಗಾಗಿದೆ, RSS 100 ವರ್ಷ ಆಯ್ತು ಅಂತೇಳಿ. ಅದರ ಸಲುವಾಗಿ ಹೊಟ್ಟೆ ಕಿಚ್ಚಿಗೆ ಈ ತರ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರಿಗೆ ನಾನು ಹೇಳ್ತೇನೆ, ಸೋನಿಯಾ ಗಾಂಧಿ ಮತ್ತು ಸೀನಿಯರ್ ಖರ್ಗೆ ಅವರು ತಮ್ಮ ತಮ್ಮ ಮಕ್ಕಳಿಗೆ ವ್ಯಕ್ತಿತ್ವ ರೂಪಿಸ್ಬೇಕತ್ತಿದ್ರು, ದೇಶ ಪ್ರೇಮ ಬೆಳೆಸ್ಬೇಕತ್ತಿದ್ರು ಅಂದ್ರ RSS ಶಾಖೆಗಳಿಗೆ ಅವ್ರನ್ನ ಅಭ್ಯಾಸಕ್ಕೆ ಕಳಿಸಿ. ಖರ್ಗೆ ಅವ್ರು ಮಾತಾಡೋದನ್ನ ಖಂಡಿಸ್ತೇನೆ. ಅವ್ರ ತಂದೆಯವರೇ ಹೊಗಳ್ತಾರೆ RSS ಅನ್ನ, ಇವ್ರು ಖಂಡಿಸ್ತಾರಂದ್ರೆ ಅವ್ರ ದ್ವಂದ್ವ ನೀತಿ ಗೊತ್ತಾಗತ್ತೆ. ರಾಹುಲ್ ಗಾಂಧಿ ಅವರು ಈ ದೇಶವನ್ನು ಹೊರದೇಶಕ್ಕೆ ಹೋಗಿ ಅವಹೇಳನಕಾರಿಯಾಗಿ ಮಾತಾಡಿ ಬರ್ತಾರೆ. ಅದಕ್ಕೆ ಅವರಿಬ್ಬರಿಗೆ ನನ್ನ ಸಲಹೆ, ವೈಯಕ್ತಿಕ ಸಲಹೆ, RSS ಶಾಖೆಗಳಿಗೆ ಹೋಗಿ ಬೆಳಿಗ್ಗೆ ಅವರು ವ್ಯಕ್ತಿ ರೂಪಿಸ್ಕೊಳ್ಬೇಕು, ದೇಶ ಪ್ರೇಮ ರೂಪಿಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ಮತ್ತೆ ಇನ್ನೊಂದು ಹೇಳ್ತಾರೆ ಪ್ರಿಯಾಂಕ್ ಖರ್ಗೆ ಅವ್ರು, ಶಾಲಾ ಮಕ್ಕಳು ಹಾಳಾಗ್ತಾ ಇದಾರೆ RSS ದಿಂದ ಅಂತ. ಇದ್ರ ಬಗ್ಗೆ ನಿಮ್ ನಿಲುವೇನು?
RSS ಇರೋರು ಎಲ್ಲ ಪ್ರಮುಖರು ಸ್ವಯಂ ಸೇವಕರು, ಪೂರ್ಣಾವಧಿ ಅಂತ ಕರೀತಾರೆ. ಅವರಿಗೆ ಮಕ್ಕಳು, ಜಾತಿ, ಅಂತಸ್ತು ಏನೂ ಇರೋದಿಲ್ಲ. ಅವ್ರ ದೇಶ ಪ್ರೇಮವನ್ನೇ ಮೈಗೂಡಿಸಿರ್ತಾರೆ. ಅದನ್ನೇ ಎಲ್ಲರಿಗೆ ಅವ್ರು ಕಲಿಸ್ತಾರೆ. ಇದು ಯಾವ ರೀತಿ ಇದಾಗತ್ತ ಅವ್ರು ಹೇಳ್ಬೇಕೀಗ.
ಸರ್, ನಿಮ್ಮ ಹೆಸರು?
ಉಮೇಶ್ ಕಾರಜೋಳ.
Sir, Bhim Rajya News ಧನ್ಯವಾದ.
ಹಿಂಗೆ ಬರ್ಲಿ, ಹಿಂಗೆ ಬರ್ಲಿ.
भारत माता की, भारत माता की जिंदाबाद, जिंदाबाद।
RSS ಜಿಂದಾಬಾದ್.
जिंदाबाद, जिंदाबाद।
RSS ಜಿಂದಾಬಾದ್.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಏ ಚತೆ, ಏ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ.
ಉಭಾರ.
ಇಲ್ಲ ಇಲ್ಲ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೇಶಭಕ್ತಿ ಮತ್ತು ದೇಶವನ್ನು ಕಟ್ಟುವ ಸಂಸ್ಕಾರವನ್ನು ನೀಡುವಂತ ಒಂದು ಸಂಸ್ಥೆ. ಇಂಥ ಒಂದು ಸಂಸ್ಥೆಗೆ ಈ ಪ್ರಿಯಾಂಕ್ ಖರ್ಗೆ ಅವರು ಬ್ಯಾನ್ ಮಾಡ್ಬೇಕನ್ನುವ ಹುನ್ನಾರವನ್ನು ಪತ್ರವನ್ನು ಮುಖ್ಯಮಂತ್ರಿಗೆ ಬರೆದಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೇಶಭಕ್ತಿಯಲ್ಲಿ ಮತ್ತು ಹಿಂದೂ ರಾಷ್ಟ್ರ ಕಟ್ಟುವ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಶಾಖೆಯಲ್ಲಿ ದೇಶದ ಅಭಿಮಾನ ಮತ್ತು ಶಿಸ್ತು ಬದ್ಧತೆಯನ್ನು ಕಲಿಸುವಂತ ಯಾವುದಾದರೂ ದೇಶದಲ್ಲಿದ್ದರೆ ಅದು RSS ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಬಹುಶಃ ಕಾಂಗ್ರೆಸ್ದವರಿಗೆ ಇಡೀ ದೇಶದಲ್ಲಿ RSSನ ಪಥಸಂಚಲನೆ ಭವ್ಯವಾಗಿ ನಡೆಯುತ್ತಿರುವುದನ್ನು ನೋಡಿದರೆ ಅವರಿಗೆ ಭಯವನ್ನು ಹುಟ್ಟಿ ಈ ತರ ಈ ಒಂದು ರಾಜ್ಯದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಏನು RSS ಅನ್ನು ಬ್ಯಾನ್ ಮಾಡ್ಬೇಕನ್ನುವ ಏನು ಪತ್ರವನ್ನು ಬರೆದಿದ್ದಾರಲ್ಲೇ, ಅದಕ್ಕಾಗಿ ನಾವೆಲ್ಲ ಕಾರ್ಯಕರ್ತರು ಇವತ್ತು ಖಂಡನೆ ಮೂಲಕ ಇವತ್ತೊಂದು ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಪ್ರತಿ ಮನೆ ಮನೆ ಯಾರು ದೇಶವನ್ನು ಪ್ರೀತಿಸ್ತಾರೋ ಅವರು RSS ಅನ್ನು ಪ್ರೀತಿಸ್ತಾರೆ ಅನ್ನುವ ಘೋಷಣೆ ಮುಖಾಂತರ ಇವತ್ತು ಪ್ರತಿ ಮನೆ ಮನೆಗೆ ಒಂದು ಸ್ಟಿಕರ್ ಹಚ್ಚುವ ಮೂಲಕ RSSನ ಮಹತ್ವವನ್ನು, RSSನ ಒಂದು ದೇಶಭಕ್ತಿಯನ್ನು ನಾವು ಇವತ್ತು ತಿಳಿಸಿಕೊಡ್ತಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೆಲ್ಲ ನಮ್ಮ ಪದಾಧಿಕಾರಿಗಳು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಡೊಬ್ಳೆಗಲ್ಲಿಯಲ್ಲಿ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ.
ಸರ್, ನಿಮ್ಮ ಹೆಸರು?
ರಾಜಶೇಖರ್ ಮಗಿಮಠ್, ಮಹಾನಗರ ಪಾಲಿಕೆ, ವಿಜಯ.